ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದ ಚನ್ನಿಪುರ ಮೊಳೆಯ ನಿವಾಸಿ ಬಾಗ್ಯಮ್ಮ ಹಾಗೂ ರಾಜಮ್ಮರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯುಟ್ ನಿಂದಾಗಿ ಮನೆ ಭಸ್ಮ. ನಿನ್ನೆ ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇರದ ಸಂದರ್ಭದಲ್ಲಿ ನಡೆದ ಶಾರ್ಟ್ ಸರ್ಕ್ಯುಟ್ ಘಟನೆಯಲ್ಲಿ ಎರಡು ಮನೆಗಳು ಸಂಪೂರ್ಣವಾಗಿ ಬೆಂಕಿ ಹತ್ತಿಕೊಂಡ ಪರಿಣಾಮ ಮನೆಯಲ್ಲಿದ್ದ ಚಿನ್ನದ ಒಡವೆ ಸುಮಾರು ಮೂರು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ನಗದು, ಬಟ್ಟೆ ಹಾಗೂ ಇತರ ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಹೋಗಿದೆ ಎಂದು ಸಂತ್ರಸ್ತರು ಸುದ್ದಿಗಾರರೊಂದಿಗೆ ಮಾಹಿತಿ ನೀಡಿದರು. ಕ್ಷೇತ್ರದ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ನಗರಸಭೆಯ ಪೌರಾಯುಕ್ತರು ರಾಮದಾಸ್, ಚೆಸ್ಕಾಂ ಜೆಇ ಮಂಜುನಾಥ್ ಸೇರಿದಂತೆ ಇನ್ನಿತರರು ಅಧಿಕಾರಿ ವರ್ಗದವರು ಸ್ಥಳ ಪರಿಶೀಲನೆ ನಡೆಸಿದರು.
ಸುಮ್ಗಿರಿ, ಎಳ್ಬಾರ್ದು, ಏನೋ ಮಾಡ್ತಾರೆ ಸುಮ್ಗಿರಿ.
ಆಯ್ತಾ? ಹಾಗಾದ್ರೆ ಹಾಗೆ ಬೇಕಾ?
ಅವ್ರಿಗೆ ಮನೆ ಕಳಕ್ಕೆ ಸ್ಥಳನೇ ಇಲ್ಲ.
ಹ್ಞೂ.
ಗೋಲ್ಡ್ ಇದೆ ಸರ್, ಆಮೇಲೆ ವಾಲ ಇತ್ತಂತ ಮಕ್ಕಳದ್ದು. ಅದೇ ಯಾರನ್ನೂ ಮುಟ್ಸೇ ಇಲ್ಲ ಸರ್ ಪಾಪ. ಆಮೇಲೆ ಅವಳ ಮಾಂಗಲ್ಯನೂ ಇಲ್ಲ ಸರ್ ಪಾಪ, ಎಲ್ಲ ಸುಟ್ಟು
ಏ ಸರ್, ಕುಡಿ ಸರ್.
ಸರ್, ಹೂವು ತರಕ್ಕೆ ಹೋಗಿದ್ದು ಸರ್. ಮನೆಯಲ್ಲಿ ದುಡ್ಡು ಮಡಗಿದ್ದು, ಎಲ್ I C ದುಡ್ಡು. ನಮ್ಮ ಯಜಮಾನ್ರು ತೀರೋಗಿರೋದು. ದುಡ್ಡು ಕಾಸನ್ನೆಲ್ಲ ಮಡಗಿದ್ದು, ಚಿನ್ನ ಮಡಗಿದ್ದು ಸರ್. ನಮ್ಮ ಮಕ್ಳ ಮದುವೆಗೆ ಇವಾಗ ಇದು ಮಾಡ್ಬಿಟ್ಟು ಚಿನ್ನ ಪನ್ನ ಹಳೆ ಚಿನ್ನ ಇತ್ತು ಸರ್, ಅದೆಲ್ಲ ಬೆಂದೋಗಿದ್ದು ಸರ್.
ಹೆಂಗೈತ?
ತರಕ್ಕೆ ಹೋಗಿದ್ದು ಸರ್, ಮನೆಯಿಂದ ಬರೋ ಗಂಟೆ ಗೊತ್ತಿಲ್ಲ, ಆಕಸ್ಮಿಕ ಇದಾಗಿರೋದು ಸರ್.
ಎಷ್ಟೊತ್ತಲ್ಲಿ ಆಗಿರೋದು?
ಮೂರು ಗಂಟೆ ತೆಗೆದು ಸರ್.
ಮಧ್ಯರಾತ್ರಿನಾ?
ಇಲ್ಲ ಸರ್, ಮಧ್ಯಾಹ್ನ ಮೂರು ಗಂಟೆಲಿ ಆಗಿರೋದು ಸರ್.
ನಿನ್ನೆ? ಹೌದಾ? ಯಾರೂ ಬಂದು ನೋಡಿಲ್ಲ ನಿನ್ನೆಯಿಂದ?
ಬರೋ ಗಂಟೆ ಎಲ್ಲ ಕತ್ಕೊಬಿಟ್ಟಿದ್ದು ಸರ್, ದುಡ್ಡು ಕಾಸು ಎಲ್ಲ.
ರೂಪಾಯಿ ಗಂಟು ಜಾಸ್ತಿನೇ ಆಗೋಗಿದೆ ಸರ್. ಕೂಲಿ ಮಾಡಿಬಿಟ್ಟು ಹೂ ಮಾರ್ಬಿಟ್ಟು ಮಡಗಿದ್ದು ಸರ್ ಎಲ್ಲನೂ.
ನಾವು ನಾವು ಇರಲಿಲ್ಲ ಸರ್, ಕೂಲಿ ಕೆಲಸ ಕೊಟ್ಟೋಗ್ಬಿಟ್ಟಿದ್ದೆ ನಾನು ಜಮೀನು ಕೆಲಸಕ್ಕೆ. ಮನೆ ನಮ್ಮ ಯಜಮಾನ್ರು ಹೊರಗಡೆ ಹೊಂಟೋಗ್ಬಿಟ್ಟಿದ್ರು ಸರ್. ನಮ್ಮ ಹುಡ್ಗಿದು ಭಾಗ್ಯಲಕ್ಷ್ಮಿ ಬಾಂಡ್ಲು ಸರ್, ಹ್ಯಾಂಗಿಸು ಒಂದು ಸ್ವಲ್ಪ ದುಡ್ಡು ಕಾಸು ಮಡಗಿದ್ನು ಸರ್.
ಹೆಂಗಾಯ್ತು ಇದು ಬೆಂಕಿ ಹಿಡಿಯೋಕ್ಕೆ ಕಾರಣ?
ಬೆಂಕಿ ನಾವು ಜಮೀನು ಕೆಲಸ ಕೊಡಗಿದ್ವು ಸರ್. ನಮ್ಮ ವಾರ್ಗೀತಿಯವರು ಹೂ ತಗೊಬರಕ್ಕೆ ಕೊಟ್ಟಿದ್ರು, ಕರೆಂಟು ಇದಾಗ್ಬಿಟ್ಟು ಹಿಂಗಾಗ್ಬಿಟ್ಟಿದೆ ಸರ್.
ಶಾರ್ಟ್ ಸರ್ಕ್ಯೂಟ್ ಆಗಿರೋಂಥದ್ದಾ?
ಹಾಂ, ಅದೇ ಮನೇಲಿ ಯಾರೂ ಇರಲಿಲ್ಲ ಸರ್,
ಹೌದಾ? ಹೌದಾ? ಏನು ಪ್ರಾಣಾಪಾಯ ಏನೂ ಆಗಿಲ್ಲ?
ಏನೂ ಇಲ್ಲ ಸರ್.
ಎಷ್ಟು ಲಾಸ್ ಆಗಿದೆ ಏನಾದ್ರು ನಷ್ಟ ಆಗಿರುವಂಥದ್ದು?
ಚಿನ್ನ ಸರ್ ಈಗ ಮಾಡಿಸಿದ್ದು ನಮಗೆ ಒಂದೂವರೆ ಲಕ್ಷ ಲಾಸ್ ಆಗದೆ ಸರ್.
ಹ್ಞೂ.
ಬಸ್ ನಿನ್ನೆ ನಾನು ಇರಲಿಲ್ಲ. ಇವತ್ತು ನಾನು ಟಿ ವಿಲಿ ನೋಡಿದೆ, ನಮ್ಮ ಚನ್ನಿಪುರ ಮೊಳೆ ಅನ್ ಜಾಲಹಳ್ಳಿ ಉಂಡಿ ಸಂಬಂಧಪಟ್ಟಾಗೆ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ನಮ್ಮ ಒಬ್ಬರು ಬಡವರು, ಅತ್ಯಂತ ಕಡು ಬಡವರು, ಹೂವೆಲ್ಲ ಮಾರ್ಕೊಂಡು ಜೀವನ ಮಾಡ್ತಿದ್ದ ಭಾಗ್ಯಮ್ಮ ಅಂತ ಅವ್ರ ಮನೆ ನಿನ್ನೆ ಒಂದು ಮೂರು ಗಂಟೆಯಲ್ಲಿ ಶಾರ್ಟ್ ಸರ್ಕ್ಯೂಟಿಂದ ಪೂರ್ತಿ ಸುಟ್ಟೋಗಿದೆ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನೋಡಿ ಚನ್ನಿಪುರ ಮೂಳೆ ಸರ್.
ಮತ್ತು ಅವರು ಸುಮಾರು ಒಂದಷ್ಟು ಹಣನ ಕೂಡಿಟ್ಟಿದ್ರು ಮಕ್ಕಳ ಮದುವೆ ಮಾಡಬೇಕು ಅಂತ, ಎಲ್ಲ ಎಲ್ ಐ ಸಿ ಎಲ್ಲ ತಗೊಂಡು ಅವೆಲ್ಲ ಪೂರ್ಣವಾಗಿ ಸುಟ್ಟೋಗಿದೆ. ಬಟ್ಟೆ ಬರೀ ಏನೇನೂ ಇಲ್ಲ, ಎಲ್ಲ ಪೂರ್ಣವಾಗಿ ಸುಟ್ಟೋಗಿದೆ.
ಮಾಂಗ್
ನನಗೆ ಬೆಳಗ್ಗೆ ಗೊತ್ತಾಗಿ ನಾನೀಗ ಅದನ್ನು ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ಜೊತೆಲಿ ನಮ್ಮ ನಗರಸಭಾ ಆಯುಕ್ತರು, ಮಾಜಿ ನಗರಸಭಾ ಸದಸ್ಯರು, ಹಾಗೆ A double E K E B ನಾವು ಇಷ್ಟು ಜನ ಬಂದಿದ್ದೀವಿ.
ಆಚೆ
ಯಾವ ರೀತಿ ಅವ್ರಿಗೆ ಪರಿಹಾರನ ಕೊಡೋಕ್ಕೆ ಸಾಧ್ಯ ಅದನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಸರ್ಕಾರ ಬೆಂಕಿ ಬಿದ್ದ ಮನೆಗಳಿಗೆ ಇತ್ತೀಚೆಗೆ ಪರಿಹಾರನ ಕೊಡ್ತಾ ಇಲ್ಲ. ನಾನು ನನ್ನ ವೈಯಕ್ತಿಕ ಒಂದು ಸ್ವಲ್ಪ ಸಹಾಯ ಮಾಡಿದ್ದೀನಿ. ಮತ್ತು ಇರೋದು ಒಂದೇ ಒಂದು ಅಂಕಣ ಜಾಗ ಅವ್ರದ್ದು. ಈ ಜಾಗ ಏನೇನು ಅಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಯವ್ರ ಕೈಯಿಂದನೇ ನಾವು ಏನು ಬಿಡ್ತಾರೆ ಅಲ್ಲಿ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಏನು ಹಕ್ಕುಪತ್ರಗಳನ್ನ ಸೈಟು ಒಂದು ಸುಮಾರು ಒಂದು ಸಾವಿರ ಸೈಟ್ಗಳನ್ನ ಕೊಡ್ತೀವಿ ನಾವು. ಉತ್ವಳ್ಳಿ ಮತ್ತು ನಮ್ಮ ಮೆಡಿಕಲ್ ಏನು ಇನ್ಸ್ಟಿಟ್ಯೂಟ್ ಇದೆ ಪಕ್ಕದಲ್ಲಿ, ಘನತ್ಯಾಜ್ಯ ವಸ್ತುವಿನಿಂದ ಕೊಟ್ಟಿದ್ದ ಆ ಆ ಒಂದು ಮೂವತ್ತು ಎಕರೆ ಎಲ್ಲ ಸೇರಿ ಒಂದು ಸಾವಿರ ಅಷ್ಟು ಸೈಟನ್ನು ಕೊಡ್ತೀವಿ. ಅದರಲ್ಲಿ ಇವರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಏನಾದ್ರು ಏನಾಗಿದೆ ಇಲ್ಲಿ ಪರಿಸ್ಥಿತಿ ಅಂತ ನಾನು ಮೊದಲೊಂದು ಸತಿ ಇಲ್ಲಿ ಖಾತಾ ಆಂದೋಲನ ಅಂತ ಮಾಡಿದ್ವಿ. ಯಾರ ಹತ್ರನೂ ರೆಕಾರ್ಡ್ ಇಲ್ಲ, ಅದೊಂದು ದುರಂತ. ಯಾಕಂದರೆ ಅವ್ರ ತಾತ ಮುತ್ತಾತರ ಕಾಲದಲ್ಲಿದೆ ಆ ಸೆಟ್ಟು, ಈಗಲೂ ಅವ್ರ ಹೆಸರಲ್ಲಿ ಏನು ದಾಖಲಾತಿ ಇಲ್ಲ. ಹಾಗಾಗಿ ಪರಿಹಾರ ಹೆಂಗಾಗ್ತದೆ ಅಷ್ಟನ್ನು ಕೊಡೋಕ್ಕಂತೂ ಮಾಡ್ತೀನಿ. ಸೈಟ್ ಅಂತ ಕೊಟ್ಟು ಮುಂದೆ ಮನೆ ಕಟ್ಸೋಕ್ಕಂಥ ವ್ಯವಸ್ಥೆನ ಮಾಡ್ಕೊಡ್ತೀನಿ.
ಒಂದು ಮೂರು ನಾಲ್ಕು ಮನೆ ಇದಾವೆ.